ವಚನಕಾರ UgwadisuvaGobbidevayya. ಕಾಲ 12ನೆಯ ಶತಮಾನ. ಅಂಕಿತನಾಮ ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣ. ಕಾಯಕ ಬಸವಣ್ಣನ ಮಹಾಮನೆಯ ದ್ವಾರಪಾಲಕ. ಇವರ ಒಟ್ಟು 10 ವಚನಗಳು ದೊರೆತಿವೆ. 12ನೆಯ ಶತಮಾನದ ಶರಣ ಗಣದಲ್ಲಿ ಗಬ್ಬಿದೇವಯ್ಯ ಕೂಡ ಒಬ್ಬರು. ಗಬ್ಬಿ ಎಂದರೆ ಶ್ರೇಷ್ಠ ಎಂದರ್ಥ. ಹೆಸರಿನಂತೆ ಶ್ರೇಷ್ಠ ಶರಣರೇ ಆಗಿದ್ದರು. ಮೂಲತಃ ರಾಜಸ್ಥಾನದ ರಾಜರ ಆಸ್ಥಾನದಲ್ಲಿ ಉಗ್ಘಡಿಸುವ ಅಂದರೆ ಏರುಧ್ವನಿಯಲ್ಲಿ ಕೂಗಿ ರಾಜಾಜ್ಞೆಯನ್ನು ಜನರಿಗೆ ತಲುಪಿಸುವ ಮತ್ತು ಸಭೆಗಳಲ್ಲಿ ಶಾಂತಿ ಕಾಪಾಡುವ ವೃತ್ತಿಯಲ್ಲಿ ತೊಡಗಿದ್ದರು ಎಂಬುದಾಗಿ ವಿದ್ವಾಂಸರು ಅಂದಾಜಿಸಿದ್ದಾರೆ. ಆನಂತರ ಶರಣರ ಸಂಪರ್ಕ ದೊರೆತು ಅಂತರಂಗದ ಸುಜ್ಞಾನದಿಂದ ಮನುಷ್ಯ ಮಾಯೆಯನ್ನು ಗೆಲ್ಲಬೇಕು ಎಂಬ ಉತ್ಕೃಷ್ಟ ಚಿಂತನೆ ಬೆಳೆಸಿಕೊಂಡವರು ಶರಣ ಉಗ್ಘಡಿಸುವ ಗಬ್ಬಿದೇವಯ್ಯ. ಇವರು ಕಲ್ಯಾಣದ ಶರಣರ ನಿಕಟವರ್ತಿಯಾಗಿದ್ದರು ಎಂಬುದಕ್ಕೆ ಮುಂದಿನ Vachana ಸಾಕ್ಷಿಯಾಗಿದೆ. ಎರಡನರಿವಲ್ಲಿ ಭಂಡಾರಿ ಬಸವಣ್ಣ, ಮೂರನರಿವಲ್ಲಿ ಚೆನ್ನಬಸವಣ್ಣ, ಒಂದನರಿವಲ್ಲಿ ಪ್ರಭುದೇವರು, ಇಂತಿ ಉಭಯದ ಸಂಗಂಗಳ ಮರೆದಲ್ಲಿ ನಿಜಗುಣ ನಿಜ ಸಂಗ, ಇಂತಿ ಬಂಧ ಮೋಕ್ಷ ಕರ್ಮಂಗಳು ಒಂದೂ ಇಲ್ಲದ ಮತ್ತೆ ಬಾಗಿಲಿಂಗೆ ತಡಹಿಲ್ಲ, ಎನ್ನ ಮಣಿಹ ಕೆಟ್ಟಿತ್ತು ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣ, ಎನಗಾ ಮಣಿಹ ಬೇಡ ಎಂದ ಕಾರಣ. ಬಸವಣ್ಣನವರ ಪ್ರಭಾವ ಗಬ್ಬಿದೇವಯ್ಯನವರ ವಚನಗಳಲ್ಲಿ ಗೋಚರವಾಗುತ್ತದೆ. ತಮ್ಮ ಕಾಯಕದ ಪರಿಭಾಷೆಯನ್ನೇ ಬಳಸಿ ಅತ್ಯಂತ ಸರಳವಾಗಿ ರಚಿಸಿರುವ ಈ ವಚನದಲ್ಲಿ ಹಾಸ್ಯಪ್ರಜ್ಞೆ, ಕಾಯಕ ನಿಷ್ಠೆ, ಬಸವ ಭಕ್ತಿ ಪ್ರಕಟವಾಗಿದೆ. ಬಸವಣ್ಣನವರ ಮನೆಯ ಬಾಗಿಲು ಕಾಯುವ ಕಾಯಕದ ಪರಿಭಾಷೆಯನ್ನು ಧಾರ್ಮಿಕವಾಗಿ ಹೊರಳಿಸಿರುವುದು ಇಲ್ಲಿನ ವಚನಗಳ ವಿಶೇಷ. ಮತ್ತೊಂದು ಉದಾಹರಣೆ.
ಜ್ಞಾನ ಬಾ ಮಾಯೆ ಹೋಗೆಂದು ಕಳುಹುತ್ತಿದ್ದೇನೆ, ಅರಿವು ಬಾ ಅಜ್ಞಾನ ಹೋಗೆಂದು ಕಳುಹುತ್ತಿದ್ದೇನೆ, ನಿಖಲ ಬಾ ಸಕಲ ಹೋಗೆಂದು ಕಳುಹುತ್ತಿದ್ದೇನೆ, ನಿಪ್ರಪಂಚ ಬಾ ಪ್ರಪಂಚ ಹೋಗೆಂದು ಕಳುಹುತ್ತಿದ್ದೇನೆ. ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣನ ಬಲ್ಲವರನೊಳಗೆ ಕೂಡಿ ಅರಿಯದವರ ಹೊರಗೆ ತಡೆಯುತ್ತಿದ್ದೇನೆ. ಅಪ್ಪ ಬಸವಣ್ಣನವರ ಮಹಾಮನೆಗೆ ಆಧ್ಯಾತ್ಮದ ಚಿಂತನೆಗಾಗಿ ಬರುವ ಶರಣರಲ್ಲಿ ಎಂತಹವರಿಗೆ ಆದ್ಯತೆ ಮತ್ತು ಮಹಾಮನೆಯ ದ್ವಾರ ಯಾರನ್ನು ಬನ್ನಿ ಎಂದು ಸ್ವಾಗತಿಸುತ್ತದೆ ಎಂಬ ಸ್ಪಷ್ಟ ವಿಚಾರ, ಸೊಗಸಾದ ಉತ್ತರ ಈ ವಚನದಲ್ಲಿದೆ. ಭಾವ ಭ್ರಮೆವಂತರು ಬಾರದಿರಿ, ಜ್ಞಾನಹೀನರು ಬೇಗ ಹೋಗಿ, ತ್ರಿವಿಧ ಮಲಕ್ಕೆ ಕಚ್ಚಿ ಮುಟ್ಟಿ ಹೊಡೆದಾಡುವರತ್ತಲಿ, ನಿರುತ ಸ್ವಯಾನುಭಾವರು ಬನ್ನಿ, ಪರಬ್ರಹ್ಮ ಸ್ವರೂಪರೂ ಬನ್ನಿ, ಏಕಲಿಂಗ ನಿಷ್ಠಾಪರರು ದೃಢವಂತರು ಬನ್ನಿ, ಸನ್ಮಾರ್ಗ ಸತ್ಕ್ರಿಯಾವಂತರು ಬನ್ನಿ ಎಂದು ಎನಗೆ ಕೊಟ್ಟ ಕಾಯಕ ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣ. ಸಜ್ಜನರ ಸಂಗ ಹೆಜ್ಜೇನು ಸವಿದಂತೆ ಎಂಬ ಮಾತು ಇಂತಹ ಕೆಳದರ್ಜೆಯ ಶರಣರ ಜೀವನಾನುಭಾವದಲ್ಲಿ ಅಕ್ಷರಶಃ ಸತ್ಯವೆನಿಸುತ್ತದೆ. ಇವರ ಸಂಗ ಶರಣ ಬಸವಣ್ಣನವರಲ್ಲಿ, ಇವರ ಸಂಗ ಪ್ರಭುದೇವರಲ್ಲಿ. ಆದ್ದರಿಂದಲೇ ಉಗ್ಘಡಿಸುವ ಗಬ್ಬಿದೇವಯ್ಯನವರು ಬರವಣಿಗೆಯಲ್ಲಿ, ಚಿಂತನೆಯಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಿ ಕಂಗೊಳಿಸುತ್ತಾರೆ.